ಇದು ವಿಜಯನಗರ ಜಿಲ್ಲಾ ಪೊಲೀಸ್ ಪ್ರಕಟಣೆ. ಇದು 112ವಿನ ಪ್ರಚಾರ. 112 ಅಂದರೆ ಏನಂತಂದರೆ, ಇದು ಒಂದು ದೇಶ ಒಂದು ಕರೆ ಅಂತೇಳಿ. ಯಾವ ಥರ ಇದ್ರದ್ದು ಹೆಲ್ಪ್ ಅಂತಂದರೆ, 112ಗೆ ಕರೆ ಮಾಡಿದರೆ ಪೊಲೀಸು, ಆಂಬುಲೆನ್ಸು ಮತ್ತು ಅಗ್ನಿಶಾಮಕ ದಳ, ಈ ಮೂರು ಹೆಲ್ಪನ್ನು ಈ ಒಂದು ನಂಬರ್ನಿಂದ ಪಡಿಬೋದು. ಯಾವ ಥರ ಅಂತಂದರೆ, ಈಗ ಉದಾಹರಣೆಗೆ ಒಂದು ಆಕ್ಸಿಡೆಂಟ್ ಆಗಿರ್ತೈತಿ, ಅಲ್ಲಿ ಏನಾದರೂ ಯಾರಾಗೆ ಆದರೂ ಅನಾಹುತ ಆಗಿದ್ರೆ, ಗಾಯಗಳಾಗಿದ್ದರೆ ನಿಮಗೆ ಆಂಬುಲೆನ್ಸ್ ಬೇಕಂದರೆ ಆಂಬುಲೆನ್ಸ್ ಕಳಿಸ್ಕೊಡ್ತಾರೆ. ಅಲ್ಲೇನಾದರೂ ಟ್ರಾಫಿಕ್ ಆಗಿ ಅಥವಾ ಇನ್ನೊಂದು ಏನೋ ಜನಗಳು ಸೇರಿ ಗಲಾಟೆ ಆಗ್ತಾ ಇದ್ದರೆ ಪೊಲೀಸ್ ಹೆಲ್ಪ್ ಬೇಕಂದರೆ ಪೊಲೀಸ್ ಕಳಿಸ್ಕೊಡ್ತಾರೆ. ಬೆಂಕಿ ಅನಾಹುತ ಆಗಿತ್ತಂದರೆ ಫೈರ್ ಇಂಜಿನ್ ಕಳಿಸ್ಕೊಡ್ತಾರೆ. ಮೂರು ಸೇವೆಗಳಿಗೆ ಒಂದೇ ನಂಬರ್, ಉಚಿತ ಸೇವೆ 112. ಅದಕ್ಕೋಸ್ಕರ ನೀವೆಲ್ಲ ಇದರ ಸೇವೆಯನ್ನು ಪಡ್ಕೋಬೇಕು. ಮತ್ತು ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದಾವೆ. ಸೈಬರ್ ಕ್ರೈಮ್ ಅಂದರೆ ಏನಂತಂದರೆ, ನಿಮ್ಮ ಅಕೌಂಟ್ನಲ್ಲಿರ್ತಕ್ಕಂಥ ದುಡ್ಡನ್ನು ನಿಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲಾರ್ದೇನೋ ಬೇರೆಯವರು ತಮ್ಮ ಅಕೌಂಟ್ಗೆ ಹಾಕೊಂಡ್ಬಿಡ್ತಾರೆ. ಯಾವ ಥರ ಅಂತಂದರೆ, ಉದಾಹರಣೆಗೆ ನಾವು ಬ್ಯಾಂಕ್ ಮ್ಯಾನೇಜರು, ನಿಮ್ಮ ಅಕೌಂಟ್ ಹೋಲ್ಡ್ ಆಗಿದೆ, ATM lock ಆಗಿದೆ, ಅದಕ್ಕೋಸ್ಕರ ನಾವು ಅದನ್ನ ರಿಲೀಸ್ ಮಾಡ್ಬೇಕಂದ್ರೆ ನೀವು OTP ಹೇಳ್ರಿ, ಪಾಸ್ವರ್ಡ್ ಹೇಳ್ರಿ, ಅಥವಾ ಬ್ಯಾಂಕ್ ಅಕೌಂಟ್ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್ ಹೇಳ್ರಿ ಅಂತೇಳಿ ಈ ಥರ ಎಲ್ಲ ನಿಮ್ಮಿಂದ ಡೀಟೇಲ್ಸ್ ಪಡ್ಕೊಂಡು ಅವರು ನಿಮ್ಮ ಅಕೌಂಟ್ನಲ್ಲಿರ್ತಕ್ಕಂಥ ದುಡ್ಡನ್ನು ತಮ್ಮ ಅಕೌಂಟ್ಗೆ ಹಾಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಯಾರ ಜೊತೆಗೇನು Aadhaar number, mobile number, OTP, password ಇವ್ಯಾವುಗಳನ್ನ ಹಂಚ್ಕೊಳ್ಬಾರ್ದು. ಒಂದು ವೇಳೆ ಆ ಥರ ನೀವು ಮೋಸ ಹೋದರೆ 1930 cyber crime help line number 1930, ಇದಕ್ಕೆ ಕರೆ ಮಾಡಿ ನೀವು ಅದರ ಹೆಲ್ಪ್ ತಗೊಂಡು ಆದಷ್ಟು ಬೇಗ, ಗೋಲ್ಡನ್ ಅವರ್ಸ್ ಅಂತ ಇರ್ತದೆ, ಅಂದರೆ ನೀವು ಎಷ್ಟು ಜಲ್ದಿ ಮೋಸ ಆದ ಕೂಡಲೇ ನೀವು ಕರೆ ಮಾಡಿ ಅದಕ್ಕೆ ಕಂಪ್ಲೇಂಟ್ ಮಾಡಿದರೆ ಆದಷ್ಟು ನಿಮ್ಮ ದುಡ್ಡು ವಾಪಸ್ ಬರೋ ಚಾನ್ಸು ಜಾಸ್ತಿ ಇರ್ತೈತಿ. ಅದಕ್ಕೋಸ್ಕರ ನೀವು ಅದನ್ನ ಉಪಯೋಗಿಸ್ಕೋಬೇಕು 1930. ಮತ್ತು ಜಿಲ್ಲೆಯಲ್ಲಿ ಎಲ್ಲಾದರೂ ಬಾಲ್ಯ ವಿವಾಹ ಕಂಡು ಬಂದರೆ cyber crime help line number ಅಥವಾ 112 ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ನೀವು ಮಾಹಿತಿ ನೀಡಿದರೆ ನಾವು ಆ ಏನು ಬಾಲ್ಯ ವಿವಾಹನ ತಡೆಗಟ್ಟಿ ಮುಂದಿನ ಕ್ರಮ ತೆಗೆದುಕೊಳ್ತೀವಿ. ಮತ್ತು ಇತ್ತೀಚೆಗೆ ನಗರದಲ್ಲಿ ಟ್ರಾಫಿಕ್ ಸಿಗ್ನಲ್ಗಳನ್ನು ಅಳವಡಿಸೈತಿ. ಆ ಟ್ರಾಫಿಕ್ ಸಿಗ್ನಲ್ಗಳನ್ನು ಎಲ್ಲರೂ ಪಾಲನೆ ಮಾಡಬೇಕು. ಮತ್ತು ಡ್ರೈವಿಂಗ್ ಮಾಡಬೇಕಾದ್ರೆ RC, insurance, driving licence ಕಡ್ಡಾಯವಾಗಿ ಇಟ್ಕೊಂಡು ನೀವು ಎಲ್ಲರಿಗೂ ಏನು ಸಂಚಾರ ನಿಯಮಗಳ ಪಾಲನೆಯಲ್ಲಿ ಇತರರಿಗೆ ಮಾದರಿ ಆಗ್ಬೇಕಂತೇಳಿ ವಿಜಯನಗರ ಜಿಲ್ಲಾ ಪೊಲೀಸ್ ವತಿಯಿಂದ ಕೇಳ್ಕೊಳ್ತಾ ಇದ್ವಿ. ಧನ್ಯವಾದಗಳು.